ಕೂದಲು ಉದ್ದವಾಗಿ ದಪ್ಪವಾಗಿ ಬೆಳಿಬೇಕು ಅಂದರೆ ಒಂದೇ ಒಂದು ಸೀಕ್ರೆಟ್ ವಸ್ತುನ ಹಾಕಿ ಕೊಬ್ಬರಿ ಎಣ್ಣೆಗೆ. ನಮಸ್ಕಾರ, welcome to my channel. ನಿಮಗೆ ಡ್ಯಾಂಡ್ರಫ್ ಆಗಲಿ ಕೂಡ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಇದನ್ನು ಹಾಕ್ತಾ ಬಂದರೆ ಕೂದಲು ಬಿಳಿ ಕೂದಲು ಆಗ್ತಾ ಇದ್ದರೆ ನಿಮಗೆ ಕಪ್ಪಾಗ್ತಾ ಬರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ತುಂಬ ಡ್ಯಾಂಡ್ರಫ್ ಇದೆ. ಇದನ್ನು ವಾರದಲ್ಲಿ ಒಂದ್ಸರಿ ನೀವು ಹಾಕ್ತಾ ಬಂದರೆ ನಿಮ್ಮ ಕೂದಲು ಕೂಡ ಸಾಫ್ಟ್ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಕೂಡ ಇರಲ್ಲ. ಆಮೇಲೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ, ಮತ್ತು ಉದ್ದವಾಗಿ ದಪ್ಪವಾಗಿ ಕೂಡ ಬೆಳೆಯುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟೊಂದು ಡ್ಯಾಂಡ್ರಫ್ ಇದೆ ಅಂತ. ಕೂದಲು ಕೂಡ ನೋಡಿ ಎಷ್ಟು ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ. ಇದನ್ನು ಹಾಕ್ ವಾರಕ್ಕೊಂದ್ಸರಿ ಹಾಕೊಳ್ಳೋದ್ರಿಂದ ನೀವು ಬೇರೆ ಯಾವುದೇ ಕಂಡೀಷ್ನರ್ ಕೂಡ ಯೂಸ್ ಮಾಡಬೇಕು ಅಂತಲೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಒಂದ್ಸರಿ ಟ್ರೈ ಮಾಡಿದ್ರೆ ನೀವು ಮತ್ತು ಬೇರೆ ಯಾವುದೇ ಕಂಡೀಷ್ನರ್ ಕೂಡ ಯೂಸ್ ಮಾಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕೂದಲು ಕೂಡ ಸಾಫ್ಟಾಗಿ ಬರುತ್ತೆ. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಅಲೋವೆರಾ ತೊಗೊಂಡಿದ್ದೀನಿ, ಫ್ರೆಶ್ ಅಲೋವೆರಾನೇ ತೊಗೋಬೇಕು. ಫ್ರೆಶ್ ಅಲೋವೆರಾ ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ಆದಷ್ಟು ಫ್ರೆಶ್ ಅಲೋವೆರಾನ ತೊಗೊಂಡು ರೆಡಿ ಮಾಡಿಕೊಂಡ್ರೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಇವಾಗ ಈ ಟೈಮಲ್ಲಿ ಜಾಸ್ತಿ ನಿಮ್ಮ ಡ್ಯಾಂಡ್ರಫ್ ಆಗುತ್ತೆ, ಮತ್ತು ಹೇರ್ ಫಾಲ್ ಆಗುತ್ತೆ, ಕೂದಲು ಡ್ರೈ ಆಗುತ್ತೆ. ಕೂದಲು ಡ್ರೈ ಆಗೋ ಆಗೋದ್ರಿಂದನೂ ಕೂಡ ಕೂದಲು ಉದುರುತ್ತೆ ಮತ್ತು ಕಟ್ ಕಟ್ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಉದುರೋದಾಗಲಿ, ಹೇರ್ ಫಾಲ್ ಆಗೋ ಆಗೋದಾಗಲಿ, ಆಮೇಲೆ ಡ್ಯಾಂಡ್ರಫ್ ಕೂಡ ಆಗಲ್ಲ. ಮತ್ತು ಡ್ಯಾಂಡ್ರಫ್ ಆದರೆ ತುಂಬ ಕೆರ್ತಾ ಬರುತ್ತೆ ಮಕ್ಕಳಿಗೆಲ್ಲ, ಸ್ಕೂಲ್ಗೆ ಹೋಗೋಕ್ಕೆಲ್ಲ ಹಿಂಸೆ ಆಗುತ್ತೆ ಅನ್ನೋರು ಈ ಥರ ಮಾಡಿ ನೋಡಿ, ನಿಮಗೆ ಡ್ಯಾಂಡ್ರಫ್ ಒಂಚೂರು ಕೂಡ ಇರಲ್ಲ. ಇವಾಗ ಅಲೋವೆರಾನ ನಾನು ಸೈಡ್ ಸೈಡೆಲ್ಲ ಮುಳ್ಳು ತೆಗೆದ್ಬಿಟ್ಟು ಬರೀ ಅಲೋವೆರಾ ಜೆಲ್ ಮಾತ್ರ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಅಲೋವೆರಾ ಜೆಲ್ಲೇ ತೊಗೋಬೇಕು, ಅದ್ರ ಗ್ರೀನೆಲ್ಲ ಹಾಕೋಬಾರ್ದು. ಗ್ರೀನ್ ಹಾಕ್ಕೊಂಡ್ರೆ ಸ್ವಲ್ಪ ಕೆರ್ತಾ ಬರುತ್ತೆ, ಅದರಿಂದ ನಾನು ಬರೀ ಜೆಲ್ ಮಾತ್ರ ತಗೊಳ್ತಾ ಇದ್ದೀನಿ. ಡ್ಯಾಂಡ್ರಫ್ ಜಾಸ್ತಿ ಇರೋರು ಇದನ್ನು ಹಾಕಿದಾಗ ಫ ಸ್ವಲ್ಪ ಇಚ್ಚಿಂಗ್ ಆಗೇ ಆಗುತ್ತೆ. ಇಚ್ಚಿಂಗ್ ಆದ್ರೂ ಕೂಡ ಪರವಾಗಿಲ್ಲ, ಇದು ನ್ಯಾಚುರಲ್ ಆಗಿ ನಾವು ಯೂಸ್ ಮಾಡೋದ್ರಿಂದ ಡ್ಯಾಂಡ್ರಫು ಕಡಿಮೆ ಆಗುತ್ತೆ. ನೀವು ವಾರಕ್ಕೊಂದ್ಸರಿ ಈ ಥರ ಮಾಡೋದ್ರಿಂದ ಕಂಪ್ಲೀಟಾಗಿ ನೀವು ಡ್ಯಾಂಡ್ರಫ್ನ ಕ್ಲಿಯರ್ ಮಾಡ್ಕೋಬೋದು. ಬೇರೆ ಯಾವುದನ್ನು ಕೂಡ ನೀವು ನೀವು ಯೂಸ್ ಮಾಡಬೇಕು ಅಂತಲೂ ಇಲ್ಲ. ಇವಾಗ ಎಲ್ಲ ಅಲೋವೆರಾನ ನಾನು ಸೈಡ್ ಸೈಡೆಲ್ಲ ಮುಳ್ಳೆಲ್ಲ ತೆಗೆದ್ಬಿಟ್ಟು ಬರೀ ಜೆಲ್ ಮಾತ್ರ ತೊಗೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಉದ್ದ ಕೂದಲು ಇದೆ, ದಪ್ಪವಾಗಿದೆ ಅಂದರೆ ಅಲೋವೆರಾ ಜಾಸ್ತಿ ಹಾಕ್ಕೊಳ್ಳಿ. ನಾನು ಮೂರು ಅಲೋವೆರಾ ಹಾಕ್ಕೊಂಡಿದ್ದೀನಿ. ಅದನ್ನು ನೋಡಿ ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು, ಲಿಕ್ವಿಡ್ ಥರ ಆಗುತ್ತೆ ಮಿಕ್ಸಿ ಮಾಡಿಕೊಂಡ್ರೆ.
ಅದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿಕೊಂಡು ಹಾಕೋಬೋದು. ಒಂದೇ ಸರಿ ರೆಡಿ ಮಾಡ್ಕೋಬೇಕು ಅಂತಿಲ್ಲ, ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ದಪ್ಪ ದಪ್ಪವಾಗಿ ರುಬ್ಕೊಂಡ್ರೆ ಹಾಗೆ ಕೂದಲಲ್ಲೇ ಇರುತ್ತೆ. ಕ್ಲೀನ್ ಮಾಡಿದಾಗೆಲ್ಲ ಹಾಗೆ ಕೂದಲಲ್ಲಿ ಸಿಗುತ್ತೆ ಸ್ನಾನ ಮಾಡಿದಾಗೆಲ್ಲ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದಾದ್ರೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಬೋದು, ಪ್ಯಾರಾಶೂಟ್ ಆದರೂ ಕೂಡ ಯೂಸ್ ಮಾಡ್ಬೋದು. ಆದಷ್ಟು ಪ್ಯೂರ್ ಆಗಿರುವ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ನಾನು ಒಂದು ಐದು ಸ್ಪೂನು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಟೇಬಲ್ ಸ್ಪೂನ್ ಅಂತ ಏನು ಹೇಳ್ತೀವಿ, ಆ ಸ್ಪೂನಲ್ಲಿ ಐದು ಟೇಬಲ್ ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಲೋವೆರಾ ಮತ್ತು ಕೊಬ್ಬರಿ ಎಣ್ಣೆ ಚೆನ್ನಾಗಿ ಹೊಂದ್ಕೋಬೇಕು. ಆವಾಗಲೇ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಕೂಡ ಬರೋದು. ತುಂಬ ಡ್ಯಾಂಡ್ರಫ್ ಇವಾಗ ಮಕ್ಕಳಿಗೆಲ್ಲ ಜಾಸ್ತಿಯಾಗಿ ಡ್ಯಾಂಡ್ರಫ್ ಇರುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತಲೆಯಲ್ಲಂತೂ ಡ್ಯಾಂಡ್ರಫ್ ಇದ್ದೇ ಇರುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಡ್ಯಾಂಡ್ರಫ್ ಒಂಚೂರು ಕೂಡ ಇರಲ್ಲ. ಮತ್ತು ಇದು ನಿಮಗೆ ರಫ್ ಆಗಿದ್ದರೆ ಕೂದಲು ಕೂಡ ಸಾಫ್ಟ್ ಆಗುತ್ತೆ. ಮತ್ತು ಇದನ್ನು ಹಾಕ್ಕೊಳ್ಳೋದ್ರಿಂದ ಕೂದಲು ಕೂಡ ಇವಾಗ ಒಬ್ಬೊಬ್ಬರಿಗೆ ಬ್ರೌನ್ ಕಲರ್ ಇರುತ್ತೆ, ಆ ಕೂದಲು ಕೂಡ ಕಪ್ಪಾಗುತ್ತೆ. ಇದನ್ನ ಹಾಕ್ಕೊಳ್ತಾ ಬಂದರೆ ನೀವು ವಾರದಲ್ಲಿ ಒಂದ್ಸರಿ ಮಾಡ್ಕೊಂಡು ಬನ್ನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೂದಲು ಸಾಫ್ಟಾಗಿ ಉದ್ದಾಗಿ ದಪ್ಪವಾಗಿ ಬೆಳೆಯುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಕೂದಲಿಗೆ ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ತುಂಬ ಡ್ಯಾಂಡ್ರಫ್ ಇದೆ ತಲೆಯಲ್ಲಿ. ಇವಾಗ ಡ್ಯಾಂಡ್ರಫ್ ಎಲ್ಲಿ ಜಾಸ್ತಿ ಇದೆ ಅಲ್ಲಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ತಗೋ ಸೆಂಟ್ರ್ ಸೆಂಟ್ರ್ ನಿಧಾನಕ್ಕೆ ಬಿಡಿಸ್ಬಿಟ್ಟು ಜಾಸ್ತಿ ಇರೋ ಕಡೆ ಹಾಕೋಬೇಕು. ಈ ಜೆಲ್ ಏನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಇದನ್ನು ನಿಧಾನಕ್ಕೆ ಹಚ್ಕೊಂಡ್ರೆ ಫುಲ್ ಕೂದಲು ಕೂಡ ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದು ಹಾಕೊಳ್ಳೋದ್ರಿಂದ ನಿಮಗೆ ಕೂದಲು ಸಾಫ್ಟ್ ಆಗುತ್ತೆ ಮತ್ತು ಒಳ್ಳೆಯ ಒಂದು ಹೇರ್ ಪ್ಯಾಕ್ ಥರ ಕೆಲಸ ಮಾಡುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ, ಆಮೇಲೆ ನೀವು ಹೇಳ್ತೀರ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ಹಾಕೊಳ್ಳೋದ್ರಿಂದ ಕೂದಲು ಕೂಡ ಕಪ್ಪಾಗುತ್ತೆ. ಇವಾಗ ಕೂದಲು ಒಂಥರ ಕಲರ್ ಇರುತ್ತೆ, ಕೆಂಚು ಕಲರ್ ಇರುತ್ತೆ ಅನ್ನೋದು ಇದನ್ನ ಹಾಕ್ತಾ ಬಂದರೆ ನಿಮಗೆ ಕೂದಲು ಕೂಡ ಕಪ್ಪಾಗ್ತಾ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಆಮೇಲೆ ನೀವು ಹೇಳ್ತೀರಾ. ವಾರದಲ್ಲಿ ಒಂದ್ಸರಿ ಟ್ರೈ ಮಾಡಿಬಿಟ್ಟು ಇವಾಗ ಒಂದು ಗಂಟೆ ಹಾಗೆ ಬಿಟ್ಬಿಡಬೇಕು. ಒಂದು ಗಂಟೆ ಆದಮೇಲೆ ನೀವು ಯಾವ ಶಾಂಪು ಯೂಸ್ ಮಾಡ್ತೀವೋ ಆ ಶಾಂಪಲ್ಲಿ ತೊಳೆದ್ಬಿಟ್ಟು ನೋಡಿ, ಇವಾಗ ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಡು ಆಗಿದೆ. ನಿಧಾನಕ್ಕೆ ಹಚ್ಕೊಳ್ಳಿ. ನೋಡಿ, ಈ ಥರ ಆಗುತ್ತೆ. ನೆಕ್ಸ್ಟು ನೋಡಿ, ಈ ಥರ ಕೂದಲು ಬೆಳೆಯುತ್ತೆ. ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಡು ಥರ ಬೆಳೆಯುತ್ತೆ ಕೂದಲು.
ಹಚ್ಕೊಂಡು ಆಗಿದೆ. ಇವಾಗ ಒಂದು ಗಂಟೆ ಬಿಟ್ಟು ತುಂಬ ನೀರು ಬಿಸಿ ಇರಬಾರ್ದು, ಮೀಡಿಯಮ್ ಬಿಸಿ ಇರುವ ನೀರಲ್ಲಿ ತೊಳ್ಕೊಬೇಕು. ಇವಾಗ ಒಂದು ಗಂಟೆ ಹಾಗೆ ಕಟ್ಬಿಡ್ತಾ ಇದ್ದೀನಿ ಕೂದಲನ್ನ. ಸ್ವಲ್ಪ ಡ್ಯಾಂಡ್ರಫ್ ಜಾಸ್ತಿ ಇರೋರಿಗೆ ಸ್ವಲ್ಪ ಇಚ್ಚಿಂಗ್ ಬರುತ್ತೆ. ಇಚ್ಚಿಂಗ್ ಬಂದರೂ ಏನು ತೊಂದರೆ ಇಲ್ಲ. ನೋಡಿ, ಕ್ಲೀನ್ ಮಾಡ್ಕೊಂಡು ಆದಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೋಡಿ, ಡ್ಯಾಂಡ್ರಫ್ ಕೂಡ ಕಾಣ್ತಾ ಇಲ್ಲ. ಒಬ್ಬೊಬ್ಬರಿಗೆ ತುಂಬ ಡ್ಯಾಂಡ್ರಫ್ ಇರುತ್ತೆ, ತಕ್ಷಣ ಹೋಗಿಲ್ಲ ಅಂದರೆ ವಾರದಲ್ಲಿ ಎರಡು ಸರಿ ಮಾಡ್ಕೊಳ್ಳಿ, ಆವಾಗ ಕಡಿಮೆ ಆಗುತ್ತೆ ಡ್ಯಾಂಡ್ರಫು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.